ಈ ದಿನ ಮಂಡನೆ ಮಾಡಿರುವಂಥ ಬಜೆಟ್ಟು ನಿರಾಶಾದಾಯಕವಾಗಿದ್ದಂಥ ಬಜೆಟ್ ಆಗಿರುತ್ತದೆ. ಯಾವುದೇ ರೀತಿಯಾದಂಥ ರೈತರಿಗೆ ಅನುಕೂಲವಾದಂಥ ರೀತಿಯಾದಂಥ ಯೋಜನೆಗಳಿಲ್ಲ. ಮತ್ತು ಸಾರ್ವಜನಿಕವಾಗಿ ಬಡವರಿಗೆ ಮತ್ತು ಮುಂದಿನ ಫ್ಯೂಚರ್ ಯೋಜನೆಗಳು ಯಾವುವೂ ಇಲ್ಲ. ಇದು ನಿರಾಶಾದಾಯಕವಾದಂಥ ಬಜೆಟ್ ಆಗಿರುತ್ತದೆ.
ಇವತ್ತಿನ ಬಜೆಟ್ಟಿನಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕೋಲಾರ ಜಿಲ್ಲೆಗೆ ಅತ್ಯಂತವಾಗಿ ಮೆಡಿಕಲ್ ಕಾಲೇಜ್ ಆಗ್ಬೇಕಂತ ನಮ್ಮ ಕೊತ್ತೂರು ಮಂಜಣ್ಣವರು ಹಾಗೂ MLC Nazeer Ahmed ಅಣ್ಣವರು ಹಾಗೂ MLC Anil ಅಣ್ಣವರು ಬಹಳ ಸಹಕಾರದಿಂದ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತೇಳಿ, ಕೋಲಾರ ಭಾರಿ ಜನಗಳ ಇರೋ SNR ಆಸ್ಪತ್ರೆಯಲ್ಲಿ ಸಾಕಾಗ್ತಾ ಇಲ್ಲ ಅಂತೇಳಿ ಎಲ್ಲರ ಅಭಿಪ್ರಾಯದಿಂದ ನಮ್ಮ ಉಸ್ತುವಾರಿ ಸಚಿವರಾದಂಥ ಬೈರತಿ ಸುರೇಶ್ ಅಣ್ಣವರು ಎಲ್ಲರ ಸಹಕಾರದಿಂದ ಕೋಲಾರಿಗೆ ಮಾನ್ಯ ಸಿದ್ದರಾಮಯ್ಯನವರು ಒಳ್ಳೆ ಬಜೆಟ್ ಇದು ಮಾಡಿದ್ದಾರೆ. ಅದರಲ್ಲಿ ಗ್ಯಾರಂಟಿಗಳಿಗೆ ಈ ಬಿಜೆಪಿಯವರು, JDS ಅವರು ಚೆಂಬು ಅದು ಇದು ಹೇಳ್ತಾ ಇದ್ದಾರೆ. ಅನುಕೂಲ ಆಗಿದೆ, ಅನೇಕ ಜನರಿಗೆ ಅನುಕೂಲ ಆಗಿದೆ, ಬಡವ ಹೆಣ್ಣು ಮಕ್ಕಳಿಗೆ ಅನುಕೂಲ ಆಗಿದೆ, ಶಕ್ತಿ ಯೋಜನೆ ಅನುಕೂಲ ಆಗಿದೆ, ಹಾಗೂ ಉಚಿತ ಬಸ್ಸು ಇದರಲ್ಲಿ ಹೆಣ್ಣು ಮಕ್ಕಳಿಗೆ ಭಾರಿ ಅನುಕೂಲ ಆಗಿದೆ. ಇದರಲ್ಲಿ ಸಿದ್ದರಾಮಣ್ಣವರು ದೇವರಾಜ್ ಅರಸು ಆದ್ಮೇಲೆ ಸಿದ್ದರಾಮಣ್ಣವರೇ ಎರಡನೇ ಅರಸು ಅಂತ ಹೆಸರು ತಗೊಳೋದು. ಇದಕ್ಕೋಸ್ಕರ ಬಿಜೆಪಿಯವರು, JDS ಅವರು ಇದು ಮಾಡಿ ಕುತಂತ್ರ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಯಾವ ಕುತಂತ್ರನೂ ನಡೆಯೋದಿಲ್ಲ. ಕಾಂಗ್ರೆಸ್ ಸರ್ಕಾರ ಜನರ ಪರ ಸರ್ಕಾರ, ಒಳ್ಳೆ ಸರ್ಕಾರ.
ಕಾರ್ಯಕ್ಕಾಗಿ ಅಸೇಯರ್ಗಳನ್ನು ನಿಯೋಜಿಸಲಾಗುವುದು. ರಾಜ್ಯದಲ್ಲಿ ರೇಷ್ಮೆ ಬೆಳೆ ವಿಸ್ತರಿಸಲು, ರೇಷ್ಮೆಗೂಡಿನ ಪೂರ್ವ ಮತ್ತು ನಂತರದ ಚಟುವಟಿಕೆಗಳಿಗೆ ಪ್ರೋತ್ಸಾಹಿಸಲು ರೇಷ್ಮೆ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ಪ್ರಸಕ್ತ ಸಾಲಿನಲ್ಲಿ 55 ಕೋಟಿ ರು ಅನುದಾನ ಒದಗಿಸಲಾಗುವುದು. ಪಶುಸಂಗೋಪನೆ. ಜಾನುವಾರುಗಳ ಆಕಸ್ಮಿಕ ಸಾವಿನ ಸಂದರ್ಭದಲ್ಲಿ ರೈತರು ಅನುಭವಿಸುತ್ತಿರುವ ಸಂಕಷ್ಟ ನಿವಾರಣೆಗೆ ಅನುಗ್ರಹ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಇದರಡಿ ಹಸು, ಎಮ್ಮೆ ಮತ್ತು ಎತ್ತುಗಳಿಗೆ ಪ್ರಸ್ತುತ ನೀಡಲಾಗುತ್ತಿರುವ ಪರಿಹಾರದ ಮೊತ್ತವನ್ನು 10,000 ರೂಗಳಿಂದ 15,000 ರೂಗಳಿಗೆ, ಕುರಿ ಮೇಕೆಗಳಿಗೆ ನೀಡಲಾಗುತ್ತಿರುವ ಮೊತ್ತವನ್ನು 5,000 ರೂಗಳಿಂದ 7,500 ರೂಗಳಿಗೆ ಹಾಗೂ 3ರಿಂದ 6 ತಿಂಗಳ ಕುರಿ ಮೇಕೆ ಮರಿಗಳಿಗೆ ನೀಡಲಾಗುತ್ತಿರುವ ಮೊತ್ತವನ್ನು 3,500 ರೂಗಳಿಂದ 5,000 ರೂಗಳಿಗೆ ಹೆಚ್ಚಿಸಲಾಗುವುದು. ಕಳೆದ 2 ವರ್ಷಗಳಲ್ಲಿ 60 ಹೊಸ ಪಶು ಚಿಕಿತ್ಸಾಲಯಗಳನ್ನು ಕಾರ್ಯಾರಂಭಗೊಳಿಸಲಾಗಿದ್ದು, 2025-26ನೇ ಸಾಲಿನಲ್ಲಿ 50 ನೂತನ ಪಶು ಚಿಕಿತ್ಸಾಲಯಗಳನ್ನು ಪ್ರಾರಂಭಿಸಲಾಗುವುದು. 25-26ನೇ ಸಾಲಿನಲ್ಲಿ 100 ಪಶು ವೈದ್ಯಕೀಯ ಸಂಸ್ಥೆಗಳ ನೂತನ ಕಟ್ಟಡಗಳನ್ನು ನಬಾರ್ಡ್ ಸಹಯೋಗದೊಂದಿಗೆ ನಿರ್ಮಿಸಲಾಗುವುದು. ಅಮೃತ್ ಮಹಲ್ ಕಾವಲುಗಳಲ್ಲಿನ ಭೂ ಒತ್ತುವರಿ ತಡೆಯಲು ಹಾಗೂ ಅಮೃತ್ ಮಹಲ್ ರಾಸುಗಳಿಗೆ ಮೇವು ಲಭ್ಯವಾಗುವಂತೆ ಮಾಡಲು ಅರಣ್ಯ ಇಲಾಖೆ ಹಾಗೂ ನರೇಗಾ ಸಹಯೋಗದೊಂದಿಗೆ ಮೇಲಿನ ಮರಗಳ ನೆಡುತೋಪು ಅಭಿವೃದ್ಧಿಗೊಳಿಸಲಾಗುವುದು.